ನಮಸ್ಕಾರ ಫ್ರೆಂಡ್ಸ್. ಸಾಮಾನ್ಯವಾಗಿ 14 ವರ್ಷದ ಹುಡುಗರು ಏನು ಮಾಡ್ತಿರ್ತಾರೆ? ಸ್ಕೂಲ್ ಬ್ಯಾಗ್ ಹಾಕೊಂಡು ಶಾಲೆಗೆ ಹೋಗ್ತಾರೆ ಅಲ್ವಾ? ಆದ್ರೆ ಇಲ್ಲೊಬ್ಬ 14 ವರ್ಷದ ಪೋರ ಸ್ಕೂಲ್ ಬ್ಯಾಗ್ ಬದಿಗಿಟ್ಟು ಕೈಯಲ್ಲಿ ಬ್ಯಾಟ್ ಹಿಡಿದು ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೀತಿದ್ದಾನೆ. ಅವರೇ Vaibhav Suryavanshi. ಈತನ ಆಟ ನೋಡಿದ್ರೆ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಯಾಕಂದ್ರೆ ಕಳೆದ 14 ತಿಂಗಳಲ್ಲಿ ಇವರು ಬಾರಿಸಿದ ಶತಕಗಳ ಲಿಸ್ಟ್ ನೋಡಿದ್ರೆ ತಲೆ ತಿರುಗುತ್ತೆ. ಐಪಿಎಲ್, ರಣಜಿ, ಅಂಡರ್-19 ಅಂತ ಎಲ್ಲಾ ಕಡೆ ಸೆಂಚುರಿ ಮಳೆ ಸುರಿಸಿರೋ ಈ ಪೋರ ಯಾರು? ಬನ್ನಿ, ಈ ವಿಡಿಯೋಲಿ ನೋಡೋಣ. Welcome to Sports 11 Kannada. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಪ್ರಸ್ತುತ ನಡೀತಿರೋ 2025ರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ Vaibhav Suryavanshi ಮತ್ತೆ ಅಬ್ಬರಿಸಿದ್ದಾರೆ. ಬಿಹಾರ ಪರವಾಗಿ ಆಡಿದ ಇವರು ಕೇವಲ 61 ಎಸೆತಗಳಲ್ಲಿ ಅಜೇಯ 108 ರನ್ ಚಚ್ಚಿದ್ದಾರೆ. ಆರಂಭದ ಕೆಲವು ಮ್ಯಾಚ್ಗಳಲ್ಲಿ ರನ್ ಬರ್ಲಿಲ್ಲ ಅಂತ ಟೀಕೆ ಮಾಡಿದ್ರು. ಆದ್ರೆ ಈಗ ಶತಕದ ಮೂಲಕವೇ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇವರ ಹಳೆಯ ರೆಕಾರ್ಡ್ಸ್ ನೋಡಿದ್ರೇನೇನೆ ಅಸಲಿ ಮಜಾ ಇರೋದು. ಐಪಿಎಲ್ ಧಮಾಕ. ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಆಡುವಾಗ ಗುಜರಾತ್ ಟೈಟಾನ್ಸ್ ವಿರುದ್ಧ ಕೇವಲ 35 ಬಾಲ್ನಲ್ಲಿ ಸೆಂಚುರಿ ಹೊಡೆದು ಇಡೀ ಕ್ರಿಕೆಟ್ ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದ್ರು. ಐಪಿಎಲ್ ಇತಿಹಾಸದಲ್ಲೇ ಇದು ಫಾಸ್ಟೆಸ್ಟ್. ಅಂಡರ್-19 ಅಬ್ಬರ. ಇಂಗ್ಲೆಂಡ್ ವಿರುದ್ಧ 143 ರನ್, ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ನಲ್ಲಿ 113 ರನ್. ಹೀಗೆ ವಿದೇಶಿ ನೆಲದಲ್ಲೂ ಇವರು ಶತಕದ ಸರಮಾಲೆ ಹಾಕಿದ್ದಾರೆ. ಇಂಡಿಯಾ ಎ ಎಮರ್ಜಿಂಗ್ ಏಷ್ಯಾ ಕಪ್ನಲ್ಲಿ ಬರೋಬ್ಬರಿ 144 ರನ್ ಸಿಡಿಸಿದ್ರು. ಒಟ್ಟಾರೆ ಲೆಕ್ಕ ಹಾಕೋದಾದ್ರೆ ಕಳೆದ 14 ತಿಂಗಳಲ್ಲಿ ಈ 14 ವರ್ಷದ ಪೋರ ಆಡಿದ ಬಹುತೇಕ ಎಲ್ಲಾ ಟೂರ್ನಿಗಳಲ್ಲೂ ಶತಕ ಹೊಡೆದಿದ್ದಾರೆ. ಕೇವಲ ಕಳೆದ ವರ್ಷದ ಅಂಡರ್-19 ಏಷ್ಯಾ ಕಪ್ನಲ್ಲಿ ಮಾತ್ರ ಇವರು ಬ್ಯಾಟ್ ಸೈಲೆಂಟ್ ಆಗಿತ್ತು. ಅದು ಬಿಟ್ರೆ ಉಳಿದೆಲ್ಲಾ ಕಡೆ ಬರೀ ಶತಕಗಳ ಸದ್ದು. ನಿಜಕ್ಕೂ ಇವರು ಕ್ರಿಕೆಟ್ ಲೋಕದ ಹೊಸ ವಿಸ್ಮಯ. ನಿಮ್ಗೇನನ್ಸುತ್ತೆ ಫ್ರೆಂಡ್ಸ್? Vaibhav Suryavanshi ಮುಂದಿನ ದಿನಗಳಲ್ಲಿ ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್ ಆಗ್ತಾರಾ? ಸಚಿನ್, ಕೊಹ್ಲಿ ರೆಕಾರ್ಡ್ ಮುರಿಯೋ ತಾಕತ್ತು ಇವರಿಗಿದ್ಯಾ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ Sports 11 Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.